ಹಾಯ್, ಹಲೋ, ನಮಸ್ಕಾರ. Welcome to my channel Swami Koragajja. Let's start. ಇದು ಸಂಡೇಯ ಲಾಗ್ ಆಗಿರುತ್ತೆ. ಸೊ ಈ ದಿನವನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯಲ್ಲಿ ಈ ಥರ ಇದೆ. ನಮ್ಮ ಮನೆ ಮುಂದೆ ಒಂಥರ ಈ ಥರ ನೇಚರ್ ಇರುತ್ತೆ. ಇದೆಲ್ಲ ನಮ್ಮ ಮನೆಯ, ಅಂದರೆ ಹೊಸ ಮನೆಗೆ ವಾಶ್ರೂಮಿಗೆ ಅಂತ ಮಾಡಿರೋ ಗುಂಡಿ ಇದು. ಸೊ ಅದನ್ನು ಅದು ಅಂದರೆ ಅರ್ಧ ಮಾಡಿ ಇಟ್ಟು ಹೋಗಿದ್ದಾರೆ. ಆಮೇಲೆ ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಅಮ್ಮ ಹಾಲು ಕರೀಲಿಕ್ಕೆ ಹೋಗ್ತಾರೆ. ಅಂದರೆ ಮುಂಚೆ ನಾನು ಮಾಡ್ತಿದ್ದೆ ಅಮ್ಮನಿಗೆ ಹುಷಾರಿಲ್ಲದಾಗ, ಇವಾಗ ಅಮ್ಮ ಹಾಲು ಕರೀತಾರೆ. ಸೊ ಅದನ್ನೊಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ಆಮೇಲೆ ದೇವರಿಗೆಲ್ಲ ಕೈ ಮುಗಿದು, ಅಂದರೆ ಟೀ ಕುಡಿಲಿಕ್ಕೆ ಅಂತ ಹೋದಾಗ ಎಂಥ ತಿಂಡಿ ಇರಲ್ಲ. ಸೊ ಆವಾಗ ನಾನು ಮಾಡಿರೋದು ಹಪ್ಪಳ ಕಾಯಿಸಿದ್ದೆ. ಅಂದರೆ ನಾನು ಅಂಗಡಿಯಿಂದ ಹಪ್ಪಳ ತಂದಿದ್ದೆ, ಹಲಸಿನಕಾಯಿ ಹಪ್ಪಳ. ಸೊ ಅದನ್ನು ಕಾಯಿಸ್ಲಿಕ್ಕೆ ಹೋಗ್ತಾ ಇದ್ದೆ ನಾವು.
ಹಲಸಿನಕಾಯಿ ಹಪ್ಪಳ. ಸ್ಟಾರ್ಟ್.
ಎಂತ ಗೊತ್ತಾ ಗೈಸ್, ಈ ಮಳೆಗಾಲದಲ್ಲೆಲ್ಲ ಹಪ್ಪಳ, ಹಲಸಿನಕಾಯಿ ಹಪ್ಪಳ ತಿನ್ನೋದಂದರೆ ತುಂಬ ಇಷ್ಟ ನನಗೆ. ಸೊ ನಮ್ಮ ಮನೇಲಿ ಹಲಸಿನಕಾಯಿ ಹಪ್ಪಳ ಮಾಡಲಿಲ್ಲ ಮನೆಯಲ್ಲಿ. ಸೊ ನಾನು ಹಾಗೆ ಪೇಟೆಯಿಂದ ತಂದದ್ದು. ಇದು ಧರ್ಮಸ್ಥಳ ಮಂಜುನಾಥ ಬೇಕರಿ ಅಂತ ಉಂಟು. ಸೊ ಆ ಶಾಪಿಂದ ತಗೊಂಡು ಬಂದದ್ದು. ನನಗೆ ಹಪ್ಪಳ ಅಂದರೆ ತುಂಬ ಇಷ್ಟ.
ನಾರಾಯಣ ಸೇರಿದು ದುಡ್ಡು ನಮ್ಮ ಆಯುರ್ವೇದಿಕ್.
ಎನ್ನ ವಿಡಿಯೋ.
ನನ್ನ ತಮ್ಮ ಫೈಟಿಂಗ್ ಮಾಸ್ಟರ್ ರಾಕ್ಷಸ. ನನ್ನ ಅಣ್ಣ ತಮ್ಮ ಎಲ್ಲರೂ ಇರ್ತಾರೆ ಇನ್ನು ನನ್ನ ಯೂಟ್ಯೂಬ್.
ಎಲ್ಲರೂ.
ಅವರೇ ಕ್ರಿಯೇಟಿವ್ ಕಂಟೆಂಟ್ ಕೊಡ್ತಾ
ತಮ್ಮ ಕೆಲಸಕ್ಕೆ ಹೊರಡ್ತಾ ಇದ್ದಾನೆ. ಸೊ ಅವಾಗ ಒಂದು ಸಣ್ಣ ವಿಡಿಯೋ ಮಾಡಿದೆ ನಾನು. ಆಮೇಲೆ ಗುಡಿಸಿ, ಮನೆಯೆಲ್ಲ ಗುಡಿಸಿ, ಅಂಗಳೆಲ್ಲ ಗುಡಿಸಿ, ಚಂದ ಒರೆಸಿ ಎಲ್ಲ ನಾನು ರೆಡಿ ಮಾಡಿದ್ದೇನೆ. ಆಮೇಲೆ ನೆಕ್ಸ್ಟ್ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೆ.
ಆವಾಗ ನಾನು ಒಬ್ಬಳೇ ಇರುವಾಗ ಸ್ವಲ್ಪ ವೀಡಿಯೋ ಮಾಡಿದ್ದೇನೆ. ಓಕೆ, ಅದು ಕ್ಲಾರಿಟಿಯಾಗಿ ಬರಲಿಲ್ಲ. ಅಂದರೆ ವೀಡಿಯೋ ಎಲ್ಲ ಇಡ್ಲಿಕ್ಕೆ ಅಷ್ಟು ನಾನು ಇಂಥ ಸ್ಟ್ಯಾಂಡೆಲ್ಲ ಆರ್ಡ್ರ್ ಮಾಡಿರಲಿಲ್ಲ. ಸೊ ಹಾಗೆ ನಾನು ಅಂದರೆ ನನಗೆ ಎಷ್ಟಾಗ್ತದೆ ಅಷ್ಟು ಮಾಡಿದ್ದೇನೆ. ನೆಕ್ಸ್ಟ್ ನಾನು ಚಂದ ವೀಡಿಯೋ ಮಾಡ್ತೇನೆ, ಆಯಿತಾ?
ಆಮೇಲೆ ನಾನು ಹೋಗುದು ನನ್ನ ಫ್ರೆಂಡ್
ಫ್ರೆಂಡ್ ಜೊತೆ ಸ್ವಲ್ಪ ಹೊತ್ತು, ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅವರನ್ನೊಮ್ಮೆ ನೋಡಿದಾಗ ನನಗೆ ಒಂಥರ ಮೋಟಿವೇಟ್ ಆಗ್ತದೆ. ಸೊ ಅವ್ರು ಎಷ್ಟೊತ್ತಿಗೂ ಗಲಾಟೆ ಮಾಡ್ಕೊಂಡೇ ಇರ್ತಾರೆ. ಒಂದರ ಹೆಸರು ಗುಬ್ಬಿ ಅಂತ ಇಟ್ಟಿದ್ದೇನೆ, ಇನ್ನೊಂದರ ಹೆಸರು ಏನೋ ಇಟ್ಟಿದ್ದೇನೆ, ಇನ್ನೊಂದು ಸರಿ ಹೇಳ್ತೇನೆ, ಓಕೆನಾ? ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೇನೆ ನಾನು.
ಜಗಳ ಮಾಡ್ಕೊಂಡು ನೋಡಿ ಗೈಸ್.
ಆಮೇಲೆ ನೈಟ್ ಉಳಿದಿರೋ ಅನ್ನನ ಬಿಸಿ ಮಾಡಿ ಕಟ್ಟಿಗೆ. ಸಂಡೇ ಒಂದಿನ ನಾನು ಮಾಡ್ತೇನೆ ಈ ಕೆಲಸವೆಲ್ಲ, ಬಟ್ ಉಳಿದಿರೋ ಡೇಸಲ್ಲೆಲ್ಲ ದಿನದಲ್ಲೆಲ್ಲ ಅಮ್ಮ ಮಾಡ್ತಾರೆ. ಅಂದರೆ ನನಗೆ ಬೆಳಿಗ್ಗೆ ಬೇಗ ಆಫೀಸಿಗೆ ಹೋಗಬೇಕು. ಅಂದರೆ ಇಲ್ಲಿ ನಾನು 7 o'clock ಮನೆ ಬಿಡ್ತೇನೆ, ಹಾಗಾಗಿ ನನಗೆ ಮಾಡಲಿಕ್ಕೆ ಆಗೋದಿಲ್ಲ, ಎಲ್ಲ ಅಮ್ಮ ಮಾಡ್ತಾರೆ. ಬೆಳಿಗ್ಗೆ ನಾನು ಸಂಜೆ ಬಂದೊಂದು ಪದಾರ್ಥ ಮಾಡ್ತೇನೆ ಅಷ್ಟೇ, ಮತ್ತೆಲ್ಲ ಅಮ್ಮ ಮಾಡ್ತಾರೆ. ಅನ್ನದ ಪಾತ್ರೆ ಏನುಂಟು ಮಡಿಕೆ, ಅದಕ್ಕೆ ಇದು ಮಸಿ ಆಗಬಾರ್ದು ಅಂತೇಳಿ ಅದನ್ನು ಇಡ್ತೇವೆ, ಬನಲೆ ಅಂತ ಹೇಳ್ತೇವೆ ನಮ್ಮ ಸೈಡ್. ಅಂದರೆ ಮಸಿ ಆಗದಾಗೆ ಅದನ್ನು ಇಡ್ತೇವೆ. ಆಮೇಲೆ ಮೊಸರು ಕಡ್ದು, ಅಂದರೆ ಮಜ್ಜಿಗೆ ಕಡ್ದು ಬೆಣ್ಣೆ ಎಲ್ಲ ತೆಗಿತೇನೆ ನಾನು. ಅದೆಲ್ಲ ಕೆಲಸ ನಾನು ಬೆಳಿಗ್ಗೆ ಮುಗಿಸ್ಕೊಳ್ತೇನೆ. ಅಮ್ಮ ಮಾಡ್ತಾರೆ ಒಮ್ಮೊಮ್ಮೆ. ಇವಾಗ ಅಮ್ಮ ದನ ಕಟ್ಟಲಿಕ್ಕೆ ಅಂತೇಳಿ ಹೋಗಿದ್ದಾರೆ, ಸೊ ಹಾಗಾಗಿ ನಾನು ಮಾಡ್ತಾ ಇದ್ದೇನೆ.
ಕನ್ನಡ ಚಾನಲ್ ಎನ್ನ ತುಳು ಚಾನಲ್ ಹತ್ತು. ಫಸ್ಟ್ ತುಳು ಚಾನಲ್ ಬಿಡ್ಚದ ಆಲ್ಮಂತಲು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿರೋರು, ಮೆಡಿಕಲಲ್ಲಿ.
ಆಮೇಲೆ ನಮ್ಮ ಮನೆಗೆ ಮಧ್ಯಾಹ್ನದ ಹೊತ್ತಿಗೆ ನಮ್ಮ ಮನೆ ಹತ್ತಿರದವರು ಬಂದಿದ್ದರು. ಅಂದರೆ ಅವರ ಮನೆಯಲ್ಲಿ ದೈವಕ್ಕೆ ಬರಿಸ್ಲಿಕ್ಕೆ ಇತ್ತಂತೆ, ಅದಕ್ಕೆ ಸೆಗಣಿ ತಗೊಂಡು ಹೋಗ್ಲಿಕ್ಕೆ ಅಂತೇಳಿ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ನನ್ನ ಚಾನೆಲ್ನ ಬಗ್ಗೆ ಎಲ್ಲ ಹೇಳಿ ಅದು ಸ್ವಲ್ಪ ಸಪೋರ್ಟ್ ಮಾಡಿದರು. ಮತ್ತು ನಾನು ಅವರಿಗೆ ಸರ್ಬತ್ ಮಾಡಿದ್ದೇನೆ, ಓಕೆನಾ? ಸರ್ಬತ್ ಮಾಡಿರೋದು ಪುನರ್ಪುಳಿ ಸರ್ಬತ್, ನನ್ನ ಫ್ರೆಂಡ್ ಕೊಟ್ಟಿರೋದು ನನಗೆ. ಪುನರ್ಪುಳಿ ಸರ್ಬತ್ತೆಲ್ಲ ಮಾಡಿ ಅವ್ರಿಗೆ ಕೊಟ್ಟೆ ನಾನು.
ಹಾಯ್ ಬಂದ್ಲೆ. ಹೊಸ ಚಾನಲಿಗೆ
ಹೊಸ ಚಾನಲ್ಗೆ
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಹಾಯ್ ಹಾಯ್ ಮನ್ಪನ್ನ. ಹಾಯ್ ಮಂಬು.
ಹಾಯ್.
ಹಾಯ್ ಮನ್ಪು. ನಮ್ಮ ಹೊಸ ಮನೆ ಪ್ರೊಸೆಸಲ್ಲಿ ಉಂಟು. ಹಾಂ ಹಾಂ, ನಮ್ಮ ಅಮ್ಮ ಹಸುಗಳನ್ನೆಲ್ಲ ಕರ್ಕೊಂಡು ಬಂದು ನೀರು ಕೊಡ್ತಿದ್ದಾರೆ.
ಸಂಜೆ ಹೊತ್ತಲ್ಲಿ ನಾನು ಕೋಳಿ, ಅಂದರೆ ಊರಿನ ಕೋಳಿ ಸಾಂಬಾರು ಮಾಡಬೇಕು ಅಂತೇಳಿ ಕೋಳಿ ತಗೊಂಡು ಹೋದೆ. ಬಟ್ ಅಲ್ಲಿ ಕ್ಲೀನ್ ಮಾಡಿ ಕೊಡಲಿಲ್ಲ, ಅಂದರೆ ಅವರೆಲ್ಲ ಸಂಜೆ ಹೊತ್ತಲ್ವ, ಸೊ ಬೇಗ ಕ್ಲೋಸ್ ಮಾಡಿದರು.
ನನ್ನ ಅಪ್ಪನ ಅಂಗಡಿ. ಊರಿನ ತರಕಾರಿ ಬಂದಿದೆ ನೋಡಿ.
ಅಂಗಡಿಯಿಂದನೇ ಚಿಕನ್ ತಗೊಂಡು ಬಂದೆ, ಓಕೆ. ನಾನೇ ಆಮೇಲೆ ಅಂಗಡಿಯಿಂದ ಚಿಕನ್ ತಗೊಂಡು ಬಂದು ಸಾಂಬಾರೆಲ್ಲ ಮಾಡಿ ರೊಟ್ಟಿ ಮಾಡಿದೆ. ಅದರ ರೆಸಿಪಿ ಎಲ್ಲ ಹಾಕ್ತೇನೆ ನೆಕ್ಸ್ಟ್ ಲಾಗಲ್ಲಿ. ನಾನು ಇದರ ಎರಡು ರೆಸಿಪಿಯನ್ನು ಹಾಕ್ತೇನೆ, ರೊಟ್ಟಿ ಮತ್ತು ಕೋಳಿ. ಅಂದರೆ ನಮ್ಮ ದೈವಗಳಿಗೆಲ್ಲ ಬಡಿಸುವಾಗ ಇದೇ ರೊಟ್ಟಿ ಮಾಡೋದು, ಓಕೆನಾ? ಅದನ್ನು ನಾನು ಕಂಪ್ಲೀಟ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೇನೆ ನಿಮಗೆ. ಸೊ ಇವತ್ತಿಗೆ ನನ್ನ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಓಕೆ, ಟಾಟಾ, ಬಾಯ್ ಬಾಯ್. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ಬಾಯ್.